ಸ್ವಲ್ಪ ಜಾಗ ಬಿಡ್ರಿ.
ಅವ್ರು ಹಾಕ್ಲಿ, ಅವ್ರು ಹಾಕ್ಲಿ, ನೀವು ಹಾಕೊಳ್ಳಿ.
ಅವ್ರು ಹಾಕಿಸ್ ನೋಡ ಮಹಿಳೆಯರು.
ನೀವೆಲ್ಲ ನೀವೆಲ್ಲ ಬನ್ನಿ, ಇದ್ದಿದ್ದ ಮಹಿಳೆಯರು ಫ್ರೀಯಾಗಿ ಜಾಗ ಕೊಡಿ.
ಹಲೋ, ಹಾಂ, ಪೇಪರ್ನವ್ರು ಬಂದರು.
ಅಡಿನ ಆ ಕಡೆ ಅಡಿನ.
ಹ್ಞೂ, ಸರಿ ಸರಿ, ಹಾಕಾಯ್ತು ಬಿಡಿ. ಏ ಏ ವಿರ ದರ್ಶನ್ ಮಲ್ಲಣ್ಣ, ಅವತ್ತು ನಮಗೊಂದು ಪೀಸ್ ತರ್ಸ್ಬಿಡಿ ಶಾಮಿಯನ್ನು ಕೂತ್ಕೊಳ್ಳೋಕೆ ಬೇಗ.
ಅಕ್ಕ ಮ್ಯಾಚ್ ತಗೊಳ್ಳಿ. ಹಾಂ,
ಏ ಹೇಳ್ತಾರ ಹೇಳ್ತಾರ.
ತರ್ ತರ್ಸ್ಬಿಡಿ ತರ್ಸ್ಬಿಡಿ.
ಸಮಯ ಎಷ್ಟನೇ ತಾರೀಕು ಪ್ರಾರಂಭ ಆದ್ದು
ಯಾವುದು ಸರ್?
ಈ ಹೋರಾಟ?
ಏ ಪೈಲಿ ಸ್ವಾಮಿ,
ಹದಿನೈದನೇ, ಹನ್ನೆರಡು ಡಿಸೆಂಬರ್ ಡಿಸೆಂಬರ್ ಹನ್ನೆರಡರಿಂದ.
ಇಲ್ಲಿ ಸುಮ್ಗಿರಿ ಕೂತ್ಕೋಬೇಕು ಎಲ್ಲ. ಏನು ನಿಂತ್ಕೊಂಡೆ ಮಾತಾಡಿದ್ರೆ ನೀವೇ ನೀವು ಏ ಮಹಿಳೆ ಬಿಟ್ಟು ನೀವು ಕಾಣಿಸ್ಕೊಬಿಡಪ್ಪ ನೀವು.
ಬನ್ನಿ ಅಲ್ಲವೇ, ಇಲ್ಲ ಬನ್ನಿ ಮುಂದೆ.
ಏ ಏ ಆ ಕಡೆ ಯಾಕ್ ಹೋದ್ರೆ? ಬನ್ನಿ ಈ ಕಡೆಗೆ. ಇಲ್ಲ ಊ- ಇಲ್ಲ ಊರ್ದವ್ರಿಗೆ ಎಲ್ಲ ಕರೆದತ್ತಾಗ ಇಲ್ಲ ಬಂದು ಕೂತ್ಕೊಳ್ಳಿ, ನಾವೆಲ್ಲ ಇಲ್ಲಿ ನಿಂತೀವಿ, ನೀವೇ ಹೋದ್ರೆ ಇದೇ ಇಲ್ಲಪ್ಪ.
ಹಾಕಿ ಜಮಖಾನ ಹಾಕಿ.
ಬೇಕೇ ಬೇಕು, ತೊಲಗಲಿ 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 ತೊಲಗಲಿ. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ತೊಲಗಲಿ ತೊಲಗಲಿ. ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಬಕಾರಿ ಅಧಿಕಾರಿಗಳಿಗೆ ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ತೊಲಗಲಿ ತೊಲಗಲಿ, ಬೇಡವೇ ಬೇಡ.
ಬೇಕೇ ಬೇಕು. ಕುಕ್ಕರನ್ನಾಗಿ ಮಾಡುವ ಬಾರು ನಮಗೆ ಬೇಡವೇ ಬೇಡ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಡವೇ ಬೇಡ, ಬೇಡವೇ ಬೇಡ. ಅಯ್ಯಯ್ಯೋ, ರೈತರಿಗೆ ರೈತರಿಗೆ ಅಯ್ಯ
ಬೇಡವೇ ಬೇಡ, ಬೇಡವೇ ಬೇಡ.
ವ್ಯಾಪ್ತಿಯ ಸಿದ್ದಯ್ಯನುಂಡಿ ಗೇಟ್ ಬಳಿ ಇರುವ ವೈನ್ ಶಾಪ್ನ ತೆರವು ಮಾಡಬೇಕು ಅಂತೇಳಿ ದಿನಾಂಕ ಹನ್ನೆರಡು ಹನ್ನೆರಡು ಇಪ್ಪತ್ತ್ಮೂರರಿಂದಲೂ ಕೂಡ ಸತತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ.
ಅಯ್ಯಯ್ಯೋ.
ಜಿಲ್ಲಾಧಿಕಾರಿಯವರು ಒಂದು ಆದೇಶವನ್ನು ಮಾಡಿದರು.
ನಲವತ್ತ ನಲವತ್ತೈದು ದಿನ ಆಗುತ್ತೆ ಸರ್.
ಈ ತಿಂಗಳ ಇಪ್ಪತ್ತೆರಡನೇ ತಾರೀಕೆ ಆ ಗಡುವು ಮುಗೀತು. ಅಷ್ಟರಲ್ಲಿ ಅವರು ಸ್ಥಳಾಂತರ ಮಾಡ್ಕೋಬೇಕು ಅಂತ ಆದೇಶ ಆಗಿತ್ತು. ಆದಾಗ್ಯೂ ಕೂಡ ಸ್ಥಳಾಂತರ ಆಗಿಲ್ಲ. ಮೊದಲು ಕೂಡ ನಾವು ಈ ಬಾರ್ಗೆ ಮಹಿಳೆಯರ ಜೊತೆಗೂಡಿ ಬೀಗ ಹಾಕಿದ್ದು. ಈಗ ಗಡುವು ಮುಗಿದಿರೋದ್ರಿಂದ ಜಿಲ್ಲಾಧಿಕಾರಿಯವರ ಆದೇಶಕ್ಕೆ ನಾವು ಕೂಡ ಗೌರವವನ್ನು ನೀಡಿ ಈ ತಿಂಗಳ ಇಪ್ಪತ್ತೆರಡರವರೆಗೆ ನಾವು ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದು. ಈಗ ಗಡುವು ಮುಗಿದಿದೆ. ಆದ್ದರಿಂದ ನಾವು ಈಗ ಮಹಿಳೆಯರೊಡಗೂಡಿ ಇವತ್ತು ಕೂಡ ನಾವು ಬಾರ್ಗೆ ಬೀಗ ಹಾಕಿದ್ದೀವಿ. ಕಾರಣ ಇಷ್ಟೇ ನೋಡಿ, ಎರಡು ತಿಂಗಳು ಸತತವಾಗಿ ಎರಡು ತಿಂಗಳು ಹೋರಾಟ, ಇನ್ನೂ ಕೂಡ ಹೋರಾಟದ ಕಿಚ್ಚು ತಗ್ಗಿಲ್ಲ. ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದ ಜನರು, ಮಹಿಳೆಯರು, ಶಾಲಾ ಮಕ್ಕಳು ಎಲ್ಲರೂ ಕೂಡ ಇಲ್ಲಿ ಬಂದು ಈ ಬಾರು ಬೀಗ ಹಾಕೋಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಈ ಹೋರಾಟ ನಿಲ್ಲುವವರೆಗೂ ನಮ್ಮದು ನಿರಂತರ. ಈಗಾಗಲೇ ನಾವು ಬೀಗ ಹಾಕಿದ್ದೀವಿ, ಇನ್ನು ಯಾವುದೇ ಕಾರಣಕ್ಕೂ ಈ ಬೀಗ ತೆಗೆಯೋಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳ್ತಾ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ವಂದಿಸ್ತಾ,
ಏ ಪ್ರಕಾಶ, ಅವರೇ ಅವರೇ ಬೀಗ.
ನಾವೇನು ಬಲವಂತಾಗಿ ಇದು ಮಾಡಿಲ್ಲ, ಹೇಳ್ದು ಆಗ ನಮ್ಮ ಮಾತಿನಂತೆ ಅವರು ಬೀಗ ಹಾಕಿ ಹೋಗಿದ್ದಾರೆ. ಅದ್ರ ಮೇಲೆ ನಮ್ಮದು ಒಂದು ಬೀಗ ಇದೆ. ನಾವು ಯಾವುದೇ ಕಾರಣಕ್ಕೂ ಈ ಬೀಗನ ತೆರವು ಮಾಡಲ್ಲ. ಈ ಹೋರಾಟ ನಿರಂತರವಾಗಿರ್ತದೆ. ಸತತವಾಗಿ ನಾವು ಎರಡು ತಿಂಗಳಿಂದ ಹೋರಾಟ ಮಾಡಿರ್ತಕ್ಕಂಥ ಈ ಹೋರಾಟವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ತೀವ್ರ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಕ್ಕೆ ನಾವು ಎಲ್ಲರೂ ಕೂಡ ಗಟ್ಟಿ ನಿರ್ಧಾರ ಮಾಡಿದ್ದೀವಿ. ಮುಂದೆ ಯಾವುದೇ ಏನೇ ಅಡೆತಡೆಗಳು ಬಂದರೂ ಕೂಡ ನಾವು ಬಗ್ಗೋದಿಲ್ಲ ಅಂತ ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಚ್ ಗೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ನಾವು ಇಷ್ಟಿನ ಗಂಟ ಮರ್ಯಾದೆ ಕೊಟ್ಕೊಂಡು ಬಂದೀವಿ. ಅವ್ರು ಹೇಳ್ದದ್ಕೆ ಕೋರ್ಟ್ಗೆ ತಲೆ ಬಗ್ಬೇಕು ಅಂತ ಹೇಳಿದ್ರು ಲಾಯರ್ಗಳು ಅವರು ಎಲ್ಲವೇ. ಅದರಂತೆ ನಾವು ಮಾಡ್ಕೊ ಬಂದೀವಿ. ಇವ್ರು ಇನ್ನೂ ಮುಂದೆ ಮುಂದಕ್ಕೆ ತಳ್ಕೊಂಡು ತಳ್ಕೊಂಡು ಹೋಯ್ತಿರ್ತಾರ. ಭಾಳ ಹಿಂಸೆ ಆಗ್ಬಿಟ್ಟದ ನಮ್ಗೆ. ಆದ್ರೆ ನೀವು ಬಂದು ಏನು ತೀರ್ಮಾನ ಕೊಡ್ನಿಲ್ಲ. ಎಮ್ ಎಲ್ ಎಗಳು ಅವರು ಇವರು ಅನ್ಕೊಂಡು ಎಲ್ಲ ತನಕ ಬಂದು ಹೋಗವ್ರ. ನಮ್ಮನೆ ಗಂಡಸ್ಗಳೆಲ್ಲವಿ ಆಯಿತಾ. ಏನು ನೀವು ಏನು ಬಂದು ಹೇಳಲಿಲ್ಲ. ಅವ್ನು ಮುಂದೆ ಮುಂದಕ್ಕೆ ತಳ್ಕೊಂಡು ಹೋಯ್ತಿರ್ತಾನ. ನಾವು ಈ ಥರ ಸ್ಟ್ರೈಕ್ ಮಾಡ್ಕೊಂಡು ಹೋಯ್ತಾ ಇರೋದ. ನಮಗೇನು ಕೆಲಸ ಇಲ್ವ ಮನೇಲಿ? ಇದನ್ನೇ ಮಾಡ್ತೊಯ್ತಾ ಇರೋದ. ನೀವು ಬಂದು ಏನೋ ತೀರ್ಮಾನ ಕೊಡಬೇಕು ತಾನೇ, ನ್ಯಾಯ ಕೊಡಿಸಿ ಬಂದು ನಮ್ಗೆ. ಏನು ಈಗ ಮುಂಗಾರು ಶುರು ಆಯ್ತಾ? ಮುಂಗಾರು ಶುರು ಆದಮೇಲೆ ಎಲ್ಲ ಮನೇಲೇ ಇರಲ್ಲ, ಜಮೀನು ಕಡೆ ಹೋಯ್ತಿರ್ತಾರ. ಇದನ್ನೇ ನೋಡ್ ಕೂತ್ಕೊಂಡ್ರೆ ನಮ್ಮ ಫಸಲ್ಗಳು ಏನು ಮಾಡೋಕ್ಕದ್ದು ಹೇಳಿ ನೀವೇ.
ಬಾರ್ನ ಮುಚ್ಚಬೇಕು ಅಂತೇಳಿ
ಬಾರ್ ಮುಚ್ಚಬೇಕು. ಇವತ್ತೇ ಲಾಸ್ಟು,
ಬಾರ್ ಮುಚ್ಚಬೇಕು ಅಂದ್ಬಿಟ್ಟು ಮಾಡಿದೀವಿ. ಈಗ ಅವರೇ ಬೀಗ ಹಾಕಾರ ಬಂದು ನಾವು ಸ್ಟ್ರೈಕ್ ಮಾಡ್ತಾವಿ. ಅದ್ರ ಮೇಲೆ ನಾವು ಬೀಗ ಹಾಕಿದೀವಿ.
ಇವತ್ತೇ ಲಾಸ್ಟ್ ಡೇಟು ಸರ್. ಇದನ್ನು ಡೇಟ್ ಕೊಡಲ್ಲ ಇದು.
ಇದೇ ಲಾಸ್ಟ್ ಡೇಟು. ಇನ್ನು
ಅದರಿಂದ ಇವತ್ತೇ ಕ್ಲೋಸ್ ಮಾಡಬೇಕು.
ನಮಗೂ ಹೇಳಿ ಹೇಳಿ ಸಾಕಾಗದ. ಎರಡು ಮೂರು ಸಾರಿ ಮೈಸೂರು ಬಂದೀವಿ, ಎಲ್ಲ ತನಕ ಬಂದು ತಿರ್ಗಿದೀವಿ. ಇನ್ನೇನಾರಿ ತಿರ್ಗಕ್ಕದ್ದು ನಾವು ತಾನೇ ರೈತರುಗಳು.
ನಿಮ್ಮ ಹೆಸರು ಹೇಳಿ.
ಸುಮಂಗ್ಲ ಲಕ್ಷ್ಮಣಪುರ.
ನಾವು ಶಾಲೆಗೆ ನಡ್ಕೊಂಡು ದಿನ ನಾವು ಶಾಲೆಗೆ ನಡ್ಕೊ ಬರ್ಬೇಕಾದ್ರೆ ಇಲ್ಲೆಲ್ಲ ಕುಡ್ಕೊ ಬಿದ್ದಿರ್ತಾರೆ, ಗಾಜನ್ನೆಲ್ಲ ಒಡೆದಾಕಿರ್ತಾರೆ. ದಿನ ಪೇರೆಂಟ್ಸು ಗಾಡೀಲಿ ಕರ್ಕೊ ಬರಬೇಕು ಅಂದರೆ ಕಷ್ಟ ಅಲ್ವಾ? ಅವ್ರಿಗೂ ಕೆಲಸ ಇರ್ತವೆ. ಇವರೆಲ್ಲ ಈ ರೀತಿ ಮಾಡೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮು ಕುಡ್ಕೊ ಇಲ್ಲೇ ಬಿದ್ದಿರ್ತಾರೆ, ಗಾಜುಗಳನ್ನ ಒಡೆದಿರ್ತಾರೆ, ನಡ್ಕೊ ಬರೋಕ್ಕಾಗಲ್ಲ. ತುಂಬ ಜನ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ರೇಗಿಸ್ತಾರೆ. ಇದರಿಂದ ನಮಗೆ ಶಾಲೆಗೆ ಬರೋಕ್ಕೆ ತೊಂದರೆ ಆಗುತ್ತೆ. ಬಾರ್ನ ನಿಲ್ಲಿಸ್ಬೇಕು ಅಂತ ಈ ಕಾರಣದಿಂದ ನಾವು ಕೇಳ್ಕೊಳ್ತೇವೆ. ಸ್ಕೂಲ್ ಸ್ಕೂಲ್ ಬಸ್ಸು ಮತ್ತು ಗಾಡಿಗಳು ಬಂದರೆ ಪಂಚರ್ ಆಗ್ತವೆ. ರೋಡ್ ತುಂಬ ಗಾಜನೆ ಇಟ್ಟಿರ್ತಾರೆ, ಅದರಿಂದ ಗಾಡಿಗಳೆಲ್ಲ ಪಂಚರ್ ಆಗ್ತವೆ. ತುಂಬ ದಿನ ನಾವು ಶಾಲೆಗೆ ತಪ್ಪಿಸ್ಕೊಂಡಿದ್ದೀವಿ. ಇದರಿಂದ ಬರೋಕ್ಕಾಗದೆ ಭಯದಿಂದ ನಾವು ಎಲ್ಲೂ ತಿರ್ಗಾಡೋಕ್ಕಾಗಲ್ಲ, ಸ್ವತಂತ್ರವಾಗಿ ಓಡಾಡೋಕೆ ಓಡಾಡೋಕ್ಕಾಗಲ್ಲ. ಇದರಿಂದ ಬಾರ್ ನಿಲ್.
ಕಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದನಹುಂಡಿ ಮತ್ತು ಲಕ್ಷ್ಮಣಾಪುರ ಗೇಟ್ ಬಳಿ ಇರುವ ವೈನ್ ಶಾಪನ್ನು ತೆರವು ಮಾಡಬೇಕು ಅಂತ ನಾವು ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸತತವಾಗಿ ಚಳುವಳಿಯನ್ನು ಮಾಡ್ಕೊಬಂದು ನಮ್ಮ ಚಳುವಳಿಗೆ ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶನ ಹೊರಡಿಸಿದ್ರು. ಏನ ನಾವು ಒಂದು ತಿಂಗಳ ಗಟ್ಟಲೆ ಸ್ಟ್ರೈಕ್ ಮಾಡಿದ ನಂತರ ಅವರು ಒಂದು ಆದೇಶನ ಏನಂತ ಹೊರಡಿಸಿದ್ರು ಅಂದರೆ, ಎರಡನೇ ತಾರೀಕು ಗಂಟೆ ಅವ್ರಿಗೆ ಗಡುವು ಕೊಟ್ಟಿರು. ಎರಡನೇ ತಾರೀಕಿನಲ್ಲಿ ಯಾವುದೇ ಕಾರಣಕ್ಕೂ ಎರಡನೇ ತಾರೀಕು ನಂತರ ನೀವು ಸ್ಥಳಾಂತರ ಮಾಡ್ಕೋಬೇಕು, ಮೂವತ್ತು ದಿನಗಳ ಆದೇಶ ಹೊರಡಿಸಿದ್ರು. ನಾವು ಮೂವತ್ತು ದಿನಗಳು ಸಹ ವ್ಯಾಪಾರ ಮಾಡಬಾರ್ದು ಅಂತ ನಾವು ಡಿ ಸಿ ಅವ್ರ ಹತ್ರ ಪಟ್ಟಾಕಿದ್ದು. ಅವರು ಇಲ್ಲ, ಅಲ್ಲಿರ್ತಕ್ಕಂಥ ಪದಾರ್ಥನ ಅವರು ಮೂವತ್ತು ದಿನದೊಳಗೆ ಸೇಲ್ ಮಾಡ್ಕೊಳ್ಳಿ ಅಥವಾ ಹಂಗೆ ಇಟ್ಕೊಂಡಿರಲಿ, ಮೂವತ್ತು ದಿನಗಳ ನಂತರ ಅವರು ಸ್ಥಳನ ಹುಡ್ಕೊಂಡು ಜಾಗನ ಖಾಲಿ ಮಾಡಿ ಬೇರೆ ಕಡೆ ಆಕ್ಷೇಪಣೆ ಇಲ್ಲ ಇರ್ತಕ್ಕಂಥ ಜಾಗದಲ್ಲಿ ಅವರು ಹಾಕಬೇಕು ಅಂತ ಆದೇಶ ಹೊರಡಿಸಿದ್ರು. ನಾವು ಡಿ ಸಿ ಅವರ ಆದೇಶಕ್ಕೆ ಸ್ಪಂದಿಸಿ ನಾವು ಮೂವತ್ತು ದಿನ ಯಾರು ಈ ಒಂದು ಚಳುವಳಿನ ಕೈಬಿಟ್ಟು ಸ್ಥಗಿತಗೊಳಿಸಿದ್ದು. ಮೂವತ್ತನೇ ಎರಡನೇ ತಾರೀಕು ಆದ ನಂತರನೂ ಇವರು ಕೋರ್ಟ್ಗೆ ಹೋಗಿ ಇಪ್ಪತ್ತೆರಡನೇ ತಾರೀಕು ತನಕ ಇದನ್ನು ಮಾಡ್ಕೊ ಬಂದಿರೋ. ಇಪ್ಪತ್ತೆರಡನ್ನು ವೆಯ್ಟ್ ಮಾಡೋಣ ಅಂತ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಾಗ ಆಯಿತು, ಇಪ್ಪತ್ತೆರಡರ ತನಕ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಈಗ ಇಪ್ಪತ್ತೆರಡರ ತನಕ ವೆಯ್ಟ್ ಮಾಡಿದ್ರು ಸಹ ಇವರು ಇವ ಇಪ್ಪತ್ತು ಇಪ್ಪತ್ತ್ಮೂರು ಇವತ್ತು ಸಹ ಸಹ ತಗೊಂಡಿದ್ದಾರೆ. ಅದನ್ನು ನಾವು ಬೇಡ, ನೀವು ಮುಚ್ಚಿಸಲೇಬೇಕು ಅಂತ ನಮ್ಮ ರೈತ ಸಂಘದವರು, ನಮ್ಮ ಪಂಚಾಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸದಸ್ಯರು ಮತ್ತು ಎಲ್ಲ ಗ್ರಾಮದ ಏಳು ಗ್ರಾಮದ ಮುಖಂಡರುಗಳು, ರೈತ ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು, ರೈತ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಬಾರ್ ಮಾಲೀಕನ ವ್ಯಾಪಾರ ಮಾಡ್ತಿದ್ದಂಥ ಹುಡುಗರನ್ನ ಕೇಳ್ದು, ಏನಪ್ಪ ನೀವು ಡಿ ಸಿ ಅವ್ರ ಆದೇಶ ಎರಡನೇ ತಾರೀಕು ಮುಗಿದಿತ್ತು ಮತ್ತು ಇಪ್ಪತ್ತೆರಡಕ್ಕೆ ಹೋಯ್ತು, ಯಾಕೆ ಇದು ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ನಾವೆಲ್ಲ ಸೇರಿ ಕೇಳಿದಾಗ ಅವ್ರೇನು ಗಲಾಟೆ ಮಾಡಿಲ್ಲ. ಆಗಲೇ ಅವರು ಬೀಗ ಹಾಕೊಂಡು ಹೋದರು. ಆ ಬೀಗದ ಮೇಲೆ ನಾವು ಒಂದು ಬೀಗನ ಹಾಕಿದ್ದೀವಿ. ನಮ್ಮ ಹೋರಾಟ ಈ ಬಾರು ಸ್ಥಳಾಂತರ ಆಗೋ ತನಕನೂ ನಿರಂತರವಾಗಿರುತ್ತೆ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಮಹೇಶ್ ಅಂತ, ಲಕ್ಷ್ಮಣಪುರ ಗ್ರಾಮ ಪಂಚಾಯತಿ ಸದಸ್ಯರು.
ಈಗ ಬಂದು ನಾವೇನು ಮಾಡ್ತೀವಿ ಅಂದ್ರೆ, ಇಲ್ಲಿ ಬಂದು ನಾವು ಬರೀ ಹೆಂಗಸ್ಗಳೇ ಲೇಡೀಸ್ಗಳೇ ಬಂದು ಈಗ ಗಲಾಟೆ ಮಾಡಗಂಟ ಅವರು ಬಾರ್ ತಕೊಂಡು ನಿಲ್ ಇದು ಮಾಡಿದರು. ಈಗ ಮೊನ್ನೆ ದಿನವೇ ಅಕ್ಕಿ ತರಕ ನಾವು ಹೋಗ್ಬೇಕಾಗಿತ್ತು. ಈಗ ಬರಕ ನಮ್ಮ ಮನೇಲಿ ಇನ್ನೂ ಅಕ್ಕಿನೂ ತಂದಿಲ್ಲ. ಇಲ್ಲಿ ಬಾರಿನ ಇದು ಮಾಡಾರ. ನಮ್ಮ ಹುಣ್ಸೆ ಮರದ ಗೆಡ್ಡಲ್ಲಿ ಒಸಿ ಇದು ಮಾಡಿಲ್ಲ, ಒಸಿ ಎದುರಿಸಿಲ್ಲ. ನಾನು ಬಂದು ಹೊಸ ಇಟ್ಕೊಂಡು ಬಂದು ಕುಂತ್ಕೊಂಡ್ರು ಇಲ್ಲಿ ಬಾ ಕುಡ್ಕೊ ಕುಡ್ಕೊಂಡು ಸುಮ್ಮನೆ ಎದುರಿಸ್ತಾರ. ನಾವು ಎರಡು ತಿಂಗಳಿಂದ ಮೈಸೂರಿಗೂ ಹೋಗಿದ್ದೀವಿ. ಇಲ್ಲಿ ಬಂದು ನಾವು ಹೋರಾಟನೂ ಮಾಡೀವಿ. ನಮಗೆ ಬ್ಯಾಡಿ ಬಾರ್ನ ಅಂಗಡಿ ಬ್ಯಾಡಿ ಅಂದರು ಕೇಳ್ದೆ ನಮ್ಗೆ ಅಷ್ಟೇ ಇದು ಮಾಡ್ತಾರೆ. ಇವರು ಬಂದ ತೊಟ್ಟಿಂದ ನಾವು ಮಾಡೋದು ತೊಟ್ಟಿಂದು ಜಾಸ್ತಿ ನಮ್ಮ ಹೊಲದಲ್ಲೇ ಬಂದು ಒಸಿ ಇದು ಮಾಡಿಲ್ಲ. ನಾವು ಎಲ್ಲನೂ ಫೋನ್ಲೇ ಕಳಿಸೀವಿ. ನಮಗೆ ಮಾತ್ರ ಈ ಬಾರ್ನ ಅಂಗಡಿ ಬ್ಯಾಡ ಅಂತ ನಾವು ಕೇಳ್ಕೊತಾ ಇವಿ. ಅಂಥದ್ರಲ್ಲೂ ಈಗ ಬಂದು ಲಾ ಅವ್ರು ಕೇಳೋಗಂಟ ಬಸವರಾಜಣ್ಣ ಅವ್ರು ಬ ಬಂದು ಬೀಗ ಹಾಕ್ಸಿ ಬಪ್ಪನ ಈಚ್ಕನಗಂಟ ಅವರೇ ಬಂದು ಎರಡು ಬಾ ಬೀಗನೂ ಹಾಕೋದು ಹೋದ್ಮೇಲೆ ನಾವು ಎರಡು ಬೀಗನ ಹಾಕಿದ್ದೀವಿ. ನಮಗೆ ಮಾತ್ರ ದಯವಿಟ್ಟು ಈ ಬಾರ್ನ ಅಂಗಡಿ ಮಾತ್ರ ಬ್ಯಾಡಿ, ನಾವು ತಗಸೋದು ಇಲ್ಲ. ಇನ್ನು ನಾವೇನಂದ್ರೆ ಈಗ ಹಾಕಿಸ್ಬಿಟ್ಟಿದಾರಿ ಮೂವತ್ತನೇ ತಾರೀಕಿಗೆ ಬೇಡ ಕಣಮ್ಮ, ನೀವು ಹಾಕ್ಸೋದು ಬೇಡ, ನಮ್ಮ ಮುಖಾಂತರ ಕೊಡಿ ಅಂದಿದ್ರು, ನಾವು ಕೊಟ್ಟಿದ್ನು. ಮೂವತ್ತಾಗಿ ಬಲ್ಲಿಂದ ಇನ್ನೊಂದು ಸತ್ ಬಂದು ಇನ್ನೂ ಮೂವತ್ತಾಗಿ ಎರಡು ತಿಂಗಳಾಯ್ತು ಸರ್. ನಮಗೆ ಮಾತ್ರ ಇದು ಮಾತ್ರ ನಾವು ಎರಡು ತಿಂಗಳಿಂದ ಹೋರಾಟ ಮಾಡಿ ಸಾಕಾಗದ, ನಮಗೆ ಮಾತ್ರ ಬ್ಯಾಡಿ. ನಮ್ಗೆ ಬರ್ಬೇಕಾದ್ರೆ ಇನ್ನೇನೋ ಮುಂಗಾರು ಮಾಡಿ ಬೀಳ್ತು, ಇದೇ ನಮ್ಮ ಜಮೀನು, ನಾನೇನು ಬಂದು ಇಲ್ಲೇ ಬಂದು ನಾನೇ ಮಾಡ್ತಿದ್ರು. ನಮ್ಮ ಮನೇಲಿ ಯಜಮಾನ್ರು ಗಿಜ್ಮಾನ್ರು ಯಾರೂ ಇಲ್ಲ, ನಾನು ಬಂದು ಎದುರಿಸ್ತಾರ ಅಂತೆ. ನಾನು ಒಬ್ಬಳೇ ಇಲ್ಲಿಗೆ ಮೈಸೂರಿಗೂ ನಾಲ್ಕೈದು ಕಿತ್ತೆ ಹೋಗಿದ್ದೀನಿ, ಅವ್ರೊಂದ್ಗೂ ನಾನು ಬೇಕಾದಷ್ಟು ಆಟಿದ್ದೀನಿ. ಎಲ್ಲರೂ ಕೈ ಮುಗಿದು ಕೇಳ್ಕೊಂಡಿವಿ, ಇನ್ನೇನು ಕೇಳಲ್ಲ ನಾವು. ಬಾರ್ನ ಅಂಗಡಿ ಮುಚ್ಚಿಸ್ಬೇಕು, ನಮಗೆ ಬ್ಯಾಡ್ಲೇ ಬೇಡ, ನ್ಯಾಯ ದೊರಕಿಸ್ಕೊಡಿ ನಮ್ಗೆ. ನಾವು ಹಗ್ಗ ಹಾಕ ನ್ಯಾತ ಕಳವತ್ತು ಆಗದ ಒಟ್ಲಿ ನಮ್ಮ ಒಟ್ಲಿ ಯಾರೂ ಇಲ್ಲ ಸಹ, ಗಂಡಸ್ಗಳೇ ಇಲ್ಲ. ಅದಕ್ಕೇನ ಅಂದ್ರೆ ನಮ್ಗೆ ಈ ಅಂಗಡಿ ಬೇಡೇ ಬೇಡ, ಬ್ಯಾರ್ನ ಅಂಗಡಿ ಬೇಡ ಅಂತ ನಾವು ಕೇಳ್ಕೊತಾ ಇದೀವಿ. ಏನು ಹುಣ್ಸ ಮಾರ್ಕೆಟಲ್ಲಿ ಹೊಸ ಸಹ ಮೊನ್ನೆ ದಿನ ಹಸ ಹಿಡ್ಕೊಂಬಂದು ಹೊಸಿ ಇದು ಮಾಡಿದಾರ, ಗಾಜಿನ ಚೂರ್ನೆಲ್ಲ ತೋರಿಸ್ರು. ಇನ್ನೂ ಅಕ್ಕಿ ತರಕ್ ಬಂದಿಲ್ಲ ನಾನು, ಇನ್ನೂ ಅಕ್ಕಿ ಕೊಡ್ತಾವ್ರ, ಇನ್ನೇನ ಡೇಟ್ ಆಗೋಗದ, ಎಂಟು ದಿನದಿಂದ ಕೊಡ್ತಾವ್ರ, ಇನ್ನೂ ಎದುರ್ಕೊಂಡು ನಾ ಅಕ್ಕಿನೇ ತರಕ್ ಬಂದಿಲ್ಲ. ಇಲ್ಗ ಹಾಲು ದುಡ್ಡು ಹಾಕ್ಬಾರ, ಆ ಕಷ್ಟನೊಳಗೆ ಬರ್ಬೇಕು ಅಂದ್ರ ಇಲ್ಗಂಡ್ ಬರ್ಬೇಕು. ಏನ ನೀವು ಒಬ್ಳೇ ಯಾಕಮ್ಮ ಫೋನ್ಲಿ ಗಿನ್ಲಿ ಎಲ್ಲನೂ ಹೋರಾಟ ಮಾಡೋದು ನೀವು ಒಬ್ಳೇ ಅಂತ ಫೋನ್ಲೆಲ್ಲ ನೋಡ್ಕೊಂಡು ಇಬ್ರು ಮೂರ್ ಜನ ಗಾಜಿನ ಚೂರ್ ಚೋರ್ಸಿ ಅಷ್ಟು ಇದು ಮಾಡಾರ ಗೊತ್ತಾ, ಮೊನ್ನೆ ಜಿನೂ ಮಾಡಾರ ಸಹ ಇದ. ನಮಗೆ ಮಾತ್ರ ಬೇಡ ಬೇಡ ಅಂತ ಮೇಡಮ್ನಿಗೂ ಹೇಳ್ಕೊಂಡು ಲಾಯರ್ಗಳಿಗೂ ಹೇಳ್ಕೊಂಡು ಎಲ್ಲರನ್ನೂ ಕೇಳ್ಕೊ ಬಂದಿದ್ದೀನಿ. ಈಗೇನ ಅಂದ್ರೆ ನಂಗೆ ಬಾರ್ನ ಅಂಗಡಿ ಮುಚ್ಚಿಸ್ಬೇಕು, ಜಮೀನು ಇಲ್ಲೇ ಇರೋದು, ಇಲ್ಲ ಅಂದ್ರೆ ನಮಗೆ ಬೇಕಾರ ಜಮೀನ ಮಾರಾಟ ಮಾಡಿ ಬೇಕಾರೆ ಯಾರಿಗಾರ ಕೊಡ್ಸ್ರು ಕೊಡ್ಸ್ಬಿಡಿ, ಬ್ಯಾಡ್ಲೇ ಬೇಡಕಮ್ಮ ನಿಮ್ಗೆ ಯಜಮಾನ್ರಿಲ್ಲ ಗಂಡಸ್ರಿಲ್ಲ ಅಂತ ಅಂತಿದೆ ತನಿ ಅಂತಂದ್ರ ಎಷ್ಟಕ್ಕೆ ಆಯ್ತಾ ಅಷ್ಟಕ್ಕೆ ಮಾಡಿಸ್ಕೊಟ್ಬಿಡಿ. ಅವ್ನು ನಡೆಸ್ಬೇಕು ಅಂದ್ರೆ ನಡ್ಸ್ಲೇ ಬಿಡಿ, ಇಲ್ಲ ನೀವು ಕೇಳ್ಕೊಂಡು ಗೆದ್ದು ಕೊಡ್ಬೇಕು ಅಂದ್ರೆ ಗೆಲ್ಸ್ಕೊಡಿ. ಇದೇ ನಾವು ಕೇಳೋದು. ಬೀಗ ಮಾತ್ರ ನಾವು ಹಾಕ್ಸಿದ್ವಿ, ಅವ್ರದ್ನೇ ನಡೆಸ್ತಾರ.
ಅವನನ್ನೇ ಅವನನ್ನೇ ನಡೆಸ್ತಾರಲ್ಲ, ಇನ್ನು ನಮ್ಮ ನಮಗ್ ರೈತರಿಗೆ ಏನು ಇಲ್ವಾ?
ನಮ್ಗೇನ ಅಂದ್ರೆ ಈಗ ಲಾಯರ್ ಮುಖಾಂತರ ನಾವು ಹೋಗಿ ನಾವು ಬೊಗ್ಗಿದೀವಿ, ನಾವು ತಲ ಬೊಗ್ಗಿದೀವಿ, ನಾವು ಇಷ್ಟಿಂಗಟ್ಟು ತಲೆ ಬೊಗ್ಗಿವಿ, ಬಂದು ಇಲ್ಲೆಲ್ಲ ನ್ಯಾಯ ಮಾಡೀವಿ, ಎಲ್ಲರನ್ನೂ ಕುಂಡಿಸ್ಕೊಂಡಿವಿ, ಎಲ್ಲನೂ ಮಾಡೀವಿ. ಜಮೀನ ಅಂದ್ರ ನಾವು ಹಬ್ಬ ಬಂದು ಬಂದು ಎಷ್ಟ್ ದಿನ ಮಾಡಕದ್ದು ಸಹ, ಹಸ ಕಟ್ಟಕ ಕಟ್ಟಕೊಂಡು ಒಸಿ ಎದುರ್ಸಿದಾರ.
ಅದಿಯಪ್ಪ.
ಅದಕ್ಕೇನ ಅಂದ್ರೆ ಈ ಬಾರ್ನ ಅಂಗಡಿ ಬಂದ್ ತೊಟ್ಟಿಂದ ನಂಗೆ ಭಾರಿ ತೊಂದ್ರೆ ಆಗದ.
ನಿಮ್ಮ ಹೆಸರು
ಚೆನ್ನಾಜಮ್ಮ, ಲಕ್ಷ್ಮಣಪುರ ಚೆನ್ನಾಜಮ್ಮ ಅಂತೀಯ.
ಹೇಳಿ.
ಮೂವತ್ತನೇ ತಾರೀಕು ಟೈಮ್ ಕೊಟ್ಟಿರು. ನಾವೇನೋ ಡಿ ಸಿ ಅವರು ಟೈಮ್ ಕೊಟ್ಟರಲ್ಲ ಇರಲಿ ಅಂತ ಅಂದ್ಬಿಟ್ಟು ಟೈಮ್ ಕೊಟ್ಟು, ಇವಾಗ ಟೈಮ್ ಆಗಿ ಎರಡು ತಿಂಗಳಾಗದ, ಈ ಬಾರ್ ಮುಚ್ಚಿಸ್ಲೇಬೇಕು ಅಂತ ಕಡಾಖಂಡಿತವಾಗಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಮಂಜುಳಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕಸವಿನಹಳ್ಳಿ.
ಅಬಕಾರಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಬಕಾರಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಬಕಾರಿ ಅಧಿಕಾರಿಗಳಿಗೆ, ನೀತಿಗೆಟ್ಟ ಅಬಕಾರಿ ಅಧಿಕಾರಿಗಳಿಗೆ, ವಿವೇಕಿ ಅಬಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ತುಂಬ ತೊಂದರೆ ಆಗುತ್ತಿದೆ. ಏನಂದರೆ ಎಲ್ಲ ಕುಡ್ಕೊಂಡು ಇಲ್ಲೆಲ್ಲ ಜಗಳ ಆಡೋದು, ಇಲ್ಲ ಬೇರೆಯವ್ರನ್ನ ಬೈಯೋದು, ನಮ್ಮನ್ನೆಲ್ಲ ರೇಗ್ಸೋದು, ಅದರಿಂದ ತೊಂದರೆ ಐತೆ. ಆಮೇಲೆ ಕುಡಿದ್ಬಿಟ್ಟು ಇಲ್ಲೆಲ್ಲ ಗ್ಲಾಸ್ಗಳೆಲ್ಲ ಒಡೆದಾಕ್ತಾರೆ. ಅದರಿಂದ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ, ಓಡಾಡೋರಿಗೆ ತೊಂದರೆ ಆಗುತ್ತೆ. ಅದರಿಂದ ಈ ಬಾರ್ ನಿಲ್ಲಿಸ್ಬೇಕೆಂದು ಕೇಳ್ಕೊಳ್ತೀನಿ.
ನಿನ್ನ ಹೆಸರೇನಮ್ಮ?
ರಮ್ಯಾ,
ಎಷ್ಟನೇ ಕ್ಲಾಸು?
ಟೆಂತು.
ತೊಲಗಲಿ, ಯಾತಕ್ಕಾಗಿ ಹೋರಾಟ? ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ.